ಗೆಳೆಯರೇ, ಈ ವಿಡಿಯೋದಲ್ಲಿ Mini ಪುಲ್ ಸೆಟ್ಟ second hand ಮಾರಾಟಕ್ಕಿದೆ. ಯಾವ್ಯಾವ ಸಾಮಾನು ಅದಾವ, ಅದ್ರ ಕಂಡೀಷನ, ಆಮೇಲೆ ಟ್ರ್ಯಾಕ್ಟರ್ ಮಾಡಲ, ಟ್ರ್ಯಾಕ್ಟರ್ ಎಷ್ಟು HP ಐತಿ, ಲೊಕೇಶನ್ನ, ಫೈನಲ್ ರೇಟ, ಮತ್ತು ಈ ಫುಲ್ ಸೆಟ್ಗೆ ಲೋನ್ ಅವೈಲೇಬಲ್ ಐತೇನಿಲ್ಲೋ, ಇದ್ರ ಬಗ್ಗೆ ಕೂಡ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಅದಕ್ಕೆ ಮುಂಚೆ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಂಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗೆಳೆಯರದು Mini Kubota B2441 second hand ಇದು ಟ್ರ್ಯಾಕ್ಟ್ರು. ಆಮೇಲೆ ಬಿತ್ತು ಕೂರ್ಗಿ, ಒಂದು ಕಬ್ಬು ಸಾಲು ಬಿಡು ರಂಟಿ, ಮತ್ತು ಒಂದು ದಿಂಡಿನ ಕುಂಟಿ, ಆಮೇಲೆ ಗೆಳೆಯರೇ ಒಂದು ಮತ್ತೊಂದು ಕುಂಟಿ, ಆಮೇಲೆ ನಿಮಗೀಗ ಉಳ್ಳಾಗಡ್ಡಿ ಬೋದ್ ಬಿಡು ಒಂದು ಬ್ಲೇಡ. ಆರು ಐಟಮ್ಸ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಆರು ಐಟಮ್ಸ ಗುಡ್ ಕಂಡೀಷನ್ದವ. ಟ್ರ್ಯಾಕ್ಟರ್ ಮಾಡಲ 2022 ಐತಿ. ಲೊಕೇಶನ್ ಮುಧೋಳ್ ಬೀಳಗಿ ಅಂತ ಹೇಳ್ಯಾರ. ಮತ್ತು ಇದು ಮಿನಿ ಫುಲ್ ಸೆಟ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರದ ಅಥವಾ ಮಾಲಕರದ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ full set, mini full set ತೊಗೊಳೋದ್ರೆ video miss ಮಾಡ್ಕೋಬೇಡ್ರಿ. ಗೆಳೆಯರದ ಮಿನಿ ಫುಲ್ ಸೆಟ್ಗೆ ಲೋನು ಕೂಡ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ಖರೀದಿ ಮಾಡ್ಕೊತಂದ್ರೆ ಲೋನು ಕೂಡ ಮಾಡಿಸ್ಕೊಡ್ತೀವಿ ಅಂತ ಏಜೆಂಟ್ರು ಹೇಳ್ತಾ ಇದ್ದಾರೆ. ನಿಮ್ಮ ಬಿ ಫುಲ್ ಸೆಟ್ಟ ಅಥವಾ tractor, trailer, JCB, bike second hand ಮಾರಾಟ ಮಾಡೋದ್ರ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಮಿನಿ ಕುಬೋಟಾ ಫುಲ್ ಸೆಟ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಒಂದು ಮಿನಿ ಟ್ರ್ಯಾಕ್ಟ್ರು, ಬಿತ್ತು ಕೂರ್ಗಿ, ಕಬ್ಬು ಸಾಲು ಬಿಡು ರೆಂಟಿ, ಆಮೇಲೆ ದಿಂಡಿನ ಕುಂಟಿ, ಒಂದು ಕೆಬಿನ ಕುಂಟಿ, ಆಮೇಲೆ ಗೆಳೆಯರೆ ಉಳ್ಳಾಗಡ್ಡಿ ಬೋದ್ ಬಿಡು ಒಂದು ಬ್ಲೇಡ. ಆರು ಐಟಮ್ಸ ಸೆಕೆಂಡ್ ಹ್ಯಾಂಡ್ ಅದಾವ. ಆರು ಐಟಮ್ಸ ಗುಡ್ ಕಂಡೀಷನ್ ಅದಾವ. ಟ್ರ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ, ಪೇಪರ್ಸು ಕ್ಲಿಯರ್ ಅದಾವ, ಸಿಂಗಲ್ ಓನರ. ಇನ್ನೂ ಈ ಥರ ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದ್ರೆ ಭೀ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಈ ಫುಲ್ ಸೆಟ್ದ ಪ್ರೈಸ್ ಹೇಳಿಲ್ಲ ಅವರ. ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ತೊಗೋಬೋದು. ಮತ್ತು ಈ ಫುಲ್ ಸೆಟ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.